ಎಸ್, ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ABVPಯ ಸುವೀತ್ ಶೆಟ್ಟಿ ಸಂಪರ್ಕಕ್ಕೆ ಬಂದಿದ್ದಾರೆ. ಸುವೀತ್, ನಮಸ್ತೆ.
ಸರ್ ನಮಸ್ತೆ.
ಈಗ ದಿಗಂತ್ನ ನಾಪತ್ತೆ ಪ್ರಕರಣ ದಿನದಿಂದ ದಿನಕ್ಕೆ ಕಗ್ಗಂಟಾಗ್ತಾ ಇದೆ. ಪೊಲೀಸರಿಗೂ ಕೂಡ ಈ ಕೇಸು ಸವಾಲಾಗಿ ಪರಿಣಮಿಸ್ತಾ ಇದೆ. ಏನಾಗ್ಬೋದು ಈ ಕೇಸ್ನಲ್ಲಿ? ತಾವು ವಿದ್ಯಾರ್ಥಿ ಸಂಘಟನೆ ಯಾವ ರೀತಿಯ ಹೋರಾಟವನ್ನ ಮಾಡ್ತೀರಿ?
ಸರ್ ಖಂಡಿತ ಈ ವಿಷಯ ಏನು 6 ದಿನಗಳ ಹಿಂದೆ ದಿಗಂತ್ ಅನ್ನುವಂತ ವಿದ್ಯಾರ್ಥಿ ನಾಪತ್ತೆ ಆಗಿರ್ತಾರೆ, farangipete ವಿದ್ಯಾರ್ಥಿ.
ಹೌದು.
ವಿಚಾರ ತಿಳಿದ ಕೂಡಲೇ ಎಲ್ಲರೊಮ್ಮೆ ಗಾಬರಿಗೊಳ್ತಾರೆ. ಸಮಾಜದಲ್ಲಿ ಕೂಡ ಒಂದು ರೀತಿಯಾದ ಒಂದು ಭಯದ ವಾತಾವರಣ ನಿರ್ಮಾಣ ಆಗ್ತದೆ.
ಹ್ಮ್
ನಾವುಗಳು ಕೂಡ ಒಂದೆರಡು ದಿವಸಗಳ ಕಾಲ ಕಾದು ನೋಡುವಂತ ಕೆಲಸವನ್ನ ಮಾಡ್ತೇವೆ. ಯಾಕಂತ ಹೇಳಿದ್ರೆ ವಿದ್ಯಾರ್ಥಿಗಳಾಗಿರೋದ್ರಿಂದ ಒಂದು ಸ್ವಲ್ಪ ಅವರು ಮನೆ ಬಿಟ್ಟು ಹೋಗುವಂತದ್ದು ಅಂತ ಕೆಲಸಗಳನ್ನ ಮಾಡ್ತಾ ಇರ್ತಾರೆ ಅಂತದನ್ನ ನಾವು ಸಮಾಜದಲ್ಲಿ ನೋಡ್ತಾ ಇರ್ತೇವೆ ಅನ್ನುವಂಥದ್ದು.
ಹ್ಮ್ ಸತ್ಯ.
ಏನಾದ್ರೂ ಒಂದು ಮನೆಯಲ್ಲಿ ಬೈದ್ರು ಅಂತಾನೋ ಏನೋ ಅಂತ.
ಹ್ಮ್ ನಿಜ.
ಆದ್ರೆ ಕಳೆದ ಒಂದು 3-4 ದಿವಸದಿಂದ ಕೂಡ ಪತ್ತೆ ಆಗಿಲ್ಲ ಅನ್ನುವಂಥ ವಿಚಾರವನ್ನ ತಿಳಿದ ತಕ್ಷಣ ವಿದ್ಯಾರ್ಥಿ ಪರಿಷತ್ SP ಅವರ ಜೊತೆ ಮಾತುಕತೆಯನ್ನ ಮಾಡ್ತದೆ.
ಹ್ಮ್ ಹ್ಮ್
ಅದೇ ಜೊತೆಗೆ ಜಿಲ್ಲಾಧಿಕಾರಿಯವರ ಜೊತೆ ಮಾತುಕತೆಯನ್ನು ಮಾಡ್ತದೆ. SP ಅವರ ಜೊತೆ ಮಾತುಕತೆ ಮಾಡಿದಾಗ ಕೂಡ SP ಅವರು ಹೇಳ್ತಾರೆ, ನಾನು ಇಡೀ ಜಿಲ್ಲಾ ಪೊಲೀಸ್ ಏನಿದೆ ಅದು ಈ ಪ್ರಕರಣವನ್ನ ಭೇದಿಸ್ಲಿಕ್ಕಾಗಿ 3 ವಿಶೇಷ ತಂಡವನ್ನ ಮಾಡಿದೆ.
ಹ್ಮ್ ಓಕೆ.
ಅದರ ಜೊತೆಗೆ ಇಡೀ ಜಿಲ್ಲಾ ತಂಡ ನಾವು ಇದರನ್ನೇ ಫೋಕಸ್ ಮಾಡ್ತಿದ್ದೇವೆ, ಖಂಡಿತವಾಗ್ಲೂ ನಾವು ಇದನ್ನ ಪತ್ತೆ ಹಚ್ಚಿ ಹಚ್ತೇವೆ ಅನ್ನುವಂಥ ಭರವಸೆಯನ್ನ ಕೊಡ್ತಾರೆ 3 ದಿವಸಗಳ ಹಿಂದೆ.
ಹ್ಮ್ ಹ್ಮ್ ಹ್ಮ್
ಅನಂತರದ ದಿವಸಗಳಲ್ಲಿ ಪರಿವಾರ ಸಂಘಟನೆಗಳು ಕೂಡ ಹೋರಾಟಕ್ಕೆ ಇಳಿತದೆ. ವಿದ್ಯಾರ್ಥಿ ಪರಿಷತ್ ಕೂಡ ಆಗ್ರಹವನ್ನ ಮಾಡ್ತದೆ, ಕೂಡಲೇ ಏನು ಸತ್ಯ ವಿಚಾರಗಳೇನಿದೆ ಅದು ತಿಳಿಬೇಕು ಮತ್ತೆ ಆತನ ಪತ್ತೆ ಆಗಬೇಕು ಅನ್ನುವಂಥದ್ದು.
ಹ್ಮ್ ಹ್ಮ್
ಹಾಗಾಗಿ ಪೊಲೀಸರು ಕೂಡ ಅದಕ್ಕೆ ಆಗಬಹುದು ಅನ್ನುವಂಥ ಸಮ್ಮತಿಯನ್ನು ಸೂಚಿಸ್ತಾರೆ. ಆದ್ರೆ ಕಳೆದ 6-7 ದಿನಗಳಿಂದ ಕೂಡ ಪತ್ತೆ ಇಲ್ಲ ಅಂತ ಹೇಳಿದಾಗ ಪೊಲೀಸ್ ಇಲಾಖೆಯ ವೈಫಲ್ಯತನ ಎದ್ದು ಕಾಣಿಸ್ಕೊಳ್ತಾ ಇದೆ ಮೊದಲನೇದಾಗಿ.
ಹ್ಮ್ ಓಕೆ.
ಯಾಕಂತ ಹೇಳಿದ್ರೆ ಇಷ್ಟೆಲ್ಲ ಇಂಟೆಲಿಜೆನ್ಸ್ ಮುಂದುವರೆದಿದೆ, ಒಂದು ಕ್ಷಣದಲ್ಲಿ ನಾವು ಏನನ್ನೋ ಪತ್ತೆ ಹಚ್ತೀವಿ ಅಂತ 7 ದಿನಗಳಿಂದ ಒಬ್ಬ ವಿದ್ಯಾರ್ಥಿಯನ್ನ ಪತ್ತೆ ಹಚ್ಚಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಬಹುಶಃ ಅದೊಂದು ಪೊಲೀಸ್ ಇಲಾಖೆಯ ವೈಫಲ್ಯಗೆ ಹಿಡಿದ ಕೈಗನ್ನಡಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಓಕೆ.
ಒಂದು ಇದೇ ಪರಿಸ್ಥಿತಿಯಲ್ಲಿ ಒಬ್ಬ ಯಾವ್ದೋ ಮಿನಿಸ್ಟರ್ನ ಮಗನೋ ಮಗಳು ಏನಾದ್ರೂ ನಾಪತ್ತೆ ಆಗಿದ್ರೆ ಇಷ್ಟು ದಿವಸ ತಗೊಳ್ತಿದ್ರ?
ಹ್ಮ್ ನಿಜ.
ಇಷ್ಟು ದಿವಸ ತಗೊಂಡ್ರೆ ಸಮಾಜದ ವಾತಾವರಣ ಹೇಗಿರ್ತಿತ್ತು ಅನ್ನೋದು ಮಿನಿಸ್ಟರ್ ಮಗಳು ಮಗನೋ ಆಗಿದ್ರೆ ಅನ್ನುವಂಥದ್ದು ನಮ್ಮ ಪ್ರಶ್ನೆ ಇರುವಂತದ್ದು.
ಸತ್ಯ.
ಹಾಗಾಗಿ ನಾವುಗಳು ವಿದ್ಯಾರ್ಥಿ ಪರಿಷತ್ತಿಂದ ಕೂಡ ಆಗ್ರಹವನ್ನ ಮಾಡಿದೆವು. ಪರಿವಾರ ಸಂಘಟನೆಗಳು ಈಗಾಗಲೇ ನಿನ್ನೆ ಸಂಜೆ ಒಳಗಡೆ ಆಗಿ ಹುಡುಕಿ ಕೊಡ್ಲಿಲ್ಲ ಅಂತಂದ್ರೆ ಬೃಹತ್ ಹೋರಾಟಕ್ಕೆ ಕರೆಯನ್ನ ಕೊಡ್ತೇವೆ ಅಂತ ಹೇಳಿದ್ದಾರೆ.
ಹ್ಮ್
ಹಾಗಾಗಿ ವಿದ್ಯಾರ್ಥಿ ಪರಿಷತ್ ನೇತೃತ್ವದಲ್ಲಿ ಕೂಡ ನಾಳೆ mangaluru ಇನಲ್ಲಿ ಒಂದು ಹೋರಾಟಕ್ಕೆ ಈಗಾಗಲೇ ಕರೆಯನ್ನು ಕೊಡುವಂತ ಯೋಚನೆಗಳಾಗ್ತಾ ಇದೆ. ಹಾಗಾಗಿ ಖಂಡಿತವಾಗ್ಲೂ ಪೊಲೀಸ್ ಇಲಾಖೆ ಒಂದ್ ಸ್ವಲ್ಪ ಕೆಲಸವನ್ನ ಮಾಡುವಂತದ್ದು ಬಹಳ ಉತ್ತಮ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅದರ ಜೊತೆಗೆ ಗಾಂಜಾ ವ್ಯವಹಾರಗಳಿತ್ತು, ಆನಂತರ ಅನೇಕ ಕ್ರಿಮಿನಲ್ ಆಕ್ಟಿವಿಟೀಸ್ಗಳಲ್ಲಿ ಆಗ್ತಿತ್ತು ಅನ್ನುವಂಥ ಊಹಾಪೋಹಗಳಿದೆ.
ಹ್ಮ್
ಅದಕ್ಕೆಲ್ಲದಕ್ಕೂ ಒಂದು ಉತ್ತರ ಕೊಡ್ಬೇಕಾದಂತ ರೆಸ್ಪಾನ್ಸಿಬಿಲಿಟಿ ಪೊಲೀಸ್ ಇಲಾಖೆಗಿದೆ. ಅದ ಯಾಕೆ ಅವರು ಕಣ್ಣು ಮುಚ್ಚಿ ಕೂತಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಿಲ್ಲ ಅಂತ.
ಓಕೆ, ಈಗ ಪ್ರಮುಖವಾಗಿ ನಮ್ಗೆ ಟೈಮ್ ಬೇಕು ಟೈಮ್ ಬೇಕು ಅಂತ ಪೊಲೀಸ್ ಅಧಿಕಾರಿಗಳು ಹೇಳ್ತಾನಿದ್ರು. 2 ದಿವಸ ಕೊಟ್ವಿ, ಇವತ್ತಾದ್ರೂ ನಮ್ಗೆ ಮಾಹಿತಿಗಳು ಲಭ್ಯ ಆಗ್ಬೇಕಾಗಿತ್ತು, ಜೊತೆಗೆ ದಿಗಂತ ಪತ್ತೆ ಆಗ್ಬೇಕಾಗಿತ್ತು, ಎಲ್ಲೂ ಕೂಡ ಆಗಿಲ್ಲ. ಮತ್ತೆ ಎಷ್ಟು ದಿವಸ ಇವರಿಗೆ ಟೈಮ್ ಬೇಕು ಅಂತೇಳಿ ಈಗ ಆರೋಪಿಗಳನ್ನ ಹಿಡಿಯೋದಕ್ಕೆ ಆಗಿರ್ಬೋದು, ದಿಗಂತ ಪತ್ತೆ ಹಚ್ಚೋದಕ್ಕೆ ಆಗಿರ್ಬೋದು.
ಅದೇ ಈಗ ಪೊಲೀಸರ ಜೊತೆ ಒಂದ್ ಸ್ವಲ್ಪ ನಾವುಗಳು ಮಾತಾಡ್ತಿರುವಾಗ ಈಗ SP ಅವ್ರ ಜೊತೆಗೆ ಅಲ್ಲಿ ಸ್ವಲ್ಪ ಪೊಲೀಸ್ ಇಲಾಖೆಯಲ್ಲಿ ನಮ್ಗಳಿಗೆ ಪರಿಚಯ ಇರುವವ್ರ ಜೊತೆಗೆ ಮಾತಾಡ್ತಿರುವಾಗ ಕೂಡ ಅವ್ರು ಹೇಳ್ತಾ ಇರುವಂತದ್ದು ನಮ್ಗಳಿಗೆ ಯಾವುದೇ ರೀತಿಯಾದಂತ ಸ್ಪಷ್ಟ ಸುಳಿವು ಅನ್ನುವಂಥದ್ದು ಇಷ್ಟವರೆಗೆ ಸಿಗ್ಲಿಲ್ಲ ಅಂತ ಹೇಳಿ. ಈಗ ಮಾಧ್ಯಮದಲ್ಲಿ ಒಂದು ವಿಚಾರ ಬರ್ತದೆ, ಅಲ್ಲಿ ಒಂದು ಕಾರು ಓಡಾಟ ಆಗಿತ್ತು, ಆ ಕಾರ್ನ ಬಗ್ಗೆ ಮಾಹಿತಿ ಏನು ಇನ್ನು ಕೂಡ ಯಾರು ಕೂಡ ಹೇಳ್ತಾ ಇಲ್ಲ.
ಹೌದು. ಹ್ಮ್
ಆ ಕಾರ್ ಏನಾಗಿದೆ, ಅದ್ರಲ್ಲಿ ಬಂದವರು ಯಾರು, ಅಥವಾ ಅದಕ್ಕೂ ಈ ಪ್ರಕರಣಕ್ಕೂ ಸಂಬಂಧ ಇದೆಯಾ ಅನ್ನುವಂಥದ್ದು ಯಾರು ಕೂಡ ಹೇಳ್ತಾ ಇಲ್ಲ.
ಹ್ಮ್
ಅದ್ರ ಜೊತೆಗೆ ಪೊಲೀಸ್ ಇಲಾಖೆ ಹೇಳ್ತಿದೆ ಅಂತ ಹೇಳಿದ್ರೆ ನಮ್ಗೆ ಸುಳಿವೇ ಸಿಗ್ತಾ ಇಲ್ಲ ಅಂತ ಹೇಳಿ ನಾವ್ ಹೇಳ್ತಾ ಇರುವಂತದ್ದು. 7 ದಿವಸದಿಂದ ಒಂದು ಸಾಮಾನ್ಯ ಪ್ರಕರಣದ ಒಂದು ಸುಳಿವನ್ನ ಪತ್ತೆ ಹಚ್ಚಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ನಮ್ಮ ಪೊಲೀಸ್ ಇಲಾಖೆ ಎಷ್ಟರ ಮಟ್ಟಿಗೆ ಕಾರ್ಯವನ್ನ ನಿರ್ವಹಿಸ್ತಾ ಇದೆ ಅನ್ನುವಂಥದ್ದು ಒಂದು ಪ್ರಶ್ನೆ ಆಗ್ತದೆ.
ಹ್ಮ್
ಇವತ್ತಿನ ಸಮಾಜದಲ್ಲಿ ಕ್ರಿಮಿನಲ್ ಚಟುವಟಿಕೆಗಳು ಬಹಳ ಮಾಡರ್ನೈಸ್ ಆಗಿದೆ.
ಹೌದು. ಹ್ಮ್
ಯಾಕಂತ ಹೇಳಿದ್ರೆ ಪೊಲೀಸು ಏನು ಪೊಲೀಸ್ ಆಕ್ಟಿವಿಟೀಸ್ ಜಾಸ್ತಿ ಆದಷ್ಟೇ ಕ್ರಿಮಿನಲ್ ಆಕ್ಟಿವಿಟೀಸ್ಗಳು ಕೂಡ ಸ್ವಲ್ಪ ಬ್ರಿಲಿಯಂಟ್ ಆಗಿ ಮಾಡ್ತಾ ಇದೆ.
ಹೌದು.
ಆದ್ರೆ ಪೊಲೀಸರಿಗೆ ಅದನ್ನು ಪತ್ತೆ ಹಚ್ಚಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥದ್ದಾದ್ರೆ ನಿಜವಾಗ್ಲೂ ಒಂದು ದುರಾದೃಷ್ಟಕರ ಅಂತ ಹೇಳ್ಬಹುದು.
ಹ್ಮ್
ಪೊಲೀಸ್ ಇಲಾಖೆ ಅತ್ಯಂತ ಏನು ಕರ್ನಾಟಕದ ಪೊಲೀಸರು ಅಂತ ಹೇಳಿದ್ರೆ ಭಾರಿ ಹೆಸರುವಾಸಿಯಾದ ಪೊಲೀಸರು ಅಂತ ಹೇಳ್ತೀವಿ. ಆದ್ರೆ ಇನ್ನೂ ಕೂಡ ಸುಳಿವೇ ಸಿಕ್ಕಿಲ್ಲ ಅನ್ನುವಂಥದ್ದು ಬಹಳ ದೌರ್ಭಾಗ್ಯ, ಈ ಸಮಾಜದ ದೌರ್ಭಾಗ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಸರ್.
ಎಸ್, ಪ್ರಮುಖವಾಗಿ ನಾವು ಹೇಳುವಂತದ್ದು ಈಗ ನಮ್ಮ ಜಿಲ್ಲೆಗಳಲ್ಲೇ ನಡೆಯುವಂತಹ ಪ್ರಕರಣಗಳಿಗೆ ನ್ಯಾಯವನ್ನ ಕೊಡೋದಕ್ಕೆ ಪೊಲೀಸ್ ಇಲಾಖೆಗೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಇನ್ನು ದೇಶದಲ್ಲಿ ಆಗುವಂತಹ ಸಮಸ್ಯೆಗಳಿಗೆ ಯಾವ ರೀತಿ ನ್ಯಾಯವನ್ನ ಕೊಡ್ತಾರೆ ಇವರು?
ಖಂಡಿತ ಅದೇ ಸರ್, ಈಗ ಎಲ್ರಿಗೂ ಒಂದು ಭಯದ ವಾತಾವರಣ ಸೃಷ್ಟಿಯಾಗಿದೆ. ಈಗ dakshinakannada udupi ಅಂತ ಹೇಳಿದ್ರೆ ಮೊದಲೇ ಒಂದು ಸ್ವಲ್ಪ ಕೋಮು ಸೂಕ್ಷ್ಮ ಪ್ರದೇಶ, ಮತ್ತೆ ಇಲ್ಲಿನ ಜನಗಳು ಕೂಡ ಹಾಗೇನೆ, ನಮ್ಮ ಸಮಸ್ಯೆಗಳನ್ನ ನಾವೇ ಬಗೆಹರಿಸ್ತಾ ಅಂತವ್ರು, ನಾವ್ ಯಾರೋ ಬಂದು ಬಗೆಹರಿಸ್ತೀವಿ ಅಂತ ಹೇಳಿ ಕಾಯುವಂತವ್ರಲ್ಲ. ಆದ್ರೂ ಕೂಡ ಪೊಲೀಸ್ ಇಲಾಖೆ ಮೇಲೆ ಅತ್ಯಂತ ಗೌರವವನ್ನು ಇಟ್ಟಂತ ಜನತೆಗಳು ನಾವುಗಳೆಲ್ಲ. ಆದ್ರೆ ಈ ಪೊಲೀಸ್ ಇಲಾಖೆ ಇವತ್ತೊಂದು 7 ದಿವಸದಿಂದ ಒಂದು ಸಣ್ಣ ಪ್ರಕರಣವನ್ನು ಪತ್ತೆ ಹಚ್ಚಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಏನೋ ಇದು ಇನ್ನು ಟೆರರಿಸ್ಟ್ ಆಕ್ಟಿವಿಟೀಸ್ ಗಳೆಲ್ಲ ಆದ್ರೆ ಇವರು ಯಾವ ರೀತಿಯಲ್ಲಿ ಪತ್ತೆ ಹಚ್ತಾರೆ ಅನ್ನುವಂತ ಒಂದು ಚಿಂತೆ ನಮ್ಗೆಲ್ಲ ಈಡಾಗಿದೆ.
ಹ್ಮ್
ಒಂದು ಸಾಮಾನ್ಯ ಒಂದು 7 ದಿವಸದಿಂದ ಒಬ್ಬ ನಾಪತ್ತೆ ಆಗಿದ್ದಾನೆ, ಅವನು ಎಲ್ಲಿ ಹೋಗಿದ್ದಾನೆ ಅನ್ನೋದು ಪತ್ತೆ ಹಚ್ಚಲಿಕ್ಕೆ ಆಗ್ತಿಲ್ಲ. ಇನ್ನು ಐಸಿಸ್ ನಂತ ಅಥವಾ ಯಾವುದೋ ಒಂದು ಉಗ್ರ ಸಂಘಟನೆಗಳು ಅಷ್ಟೆಲ್ಲ ಪ್ಲಾನ್ ಮಾಡಿ ಮಾಡುವಂತ ಉಗ್ರ ಚಟುವಟಿಕೆಗಳನ್ನು ಪತ್ತೆ ಹಚ್ಚಲಿಕ್ಕೆ ಇವರಿಂದ ಸಾಧ್ಯನಾ ಅನ್ನುವಂತ ಒಂದು ಪ್ರಶ್ನೆ ನಿಜವಾಗ್ಲೂ ಈ ಸಮಾಜದಲ್ಲಿ ಮೂಡ್ತದೆ ಸರ್.
ಓಕೆ, ಈಗ ರಾಜಕೀಯ ಒತ್ತಡಗಳು ಏನಾದ್ರೂ ಒಂದು ಪ್ರಕರಣದಲ್ಲಿ ಕಂಡು ಬಂದಿರಬಹುದಾ, ಸಾಧ್ಯತೆ ಇದೆಯಾ ಹೇಗೆ?
ಅಲ್ಲ ಸರ್, ರಾಜಕೀಯ ಒತ್ತಡ ಅಂತ ಹೇಳಿದ್ರೆ ಈಗಾಗಲೇ ಅನೇಕ ರಾಜಕೀಯ ಪಕ್ಷ, ಈಗ ಬಿಜೆಪಿ ಅವರು ಏನ್ ಮಾಡ್ತಿದ್ದಾರೆ, ವಿರೋಧ ಪಕ್ಷವಾಗಿ ಬಿಜೆಪಿ ಕೂಡ ಇದನ್ನ ಪತ್ತೆ ಹಚ್ಚಬೇಕು ಅಂತ ಹೇಳಿ ಸರ್ಕಾರದ ಮೇಲೆ ಒತ್ತಡ ಹಾಕುವಂತ ಕೆಲಸವನ್ನ ಮಾಡ್ತಾ ಇದೆ.
ಹ್ಮ್
ಆದ್ರೆ ಅಲ್ಲಿ ಊಹಾಪೋಹಗಳು ತುಂಬಾ ಇದೆ. ಅಂದ್ರೆ ಅನ್ಯಮತೀಯರು ಗಾಂಜಾ ವ್ಯವಹಾರವನ್ನ ಮಾಡ್ತಿದ್ರು, ಅದಕ್ಕೆ ಕೂಡ ಬಲಿಯಾಗಿರಬಹುದು ಅನ್ನುವಂಥ ಊಹಾಪೋಹಗಳಿದೆ.
ಹೌದು ಹೌದು ಹ್ಮ್ ಹ್ಮ್
ಒಂದು ವೇಳೆ ಆ ರೀತಿಯಲ್ಲೇ ನಿಜವಾಗಿಯೂ ಆಗಿದೆ ಅಂತಾದ್ರೆ, ಅಥವಾ ಮತ್ತೊಂದು ಈ ಒಂದು ಸಮಾಜದಲ್ಲಿ ನಾವುಗಳೇ ಮಾತಾಡ್ತಿರುವಾಗ ಯೋಚನೆ ಮಾಡುವಂಥದ್ದು ಏನು ಅಂತ ಹೇಳಿದ್ರೆ, ಒಂದು ವೇಳೆ ಆ ರೀತಿಯಲ್ಲಿ ಆಗಿದ್ರೆ, ಆ ರೀತಿಯಲ್ಲಿ ಆಗಿದ್ದು ಒಂದ್ ವೇಳೆ ಪೊಲೀಸ್ ಇಲಾಖೆ ಅದನ್ನು ಹೊರಗೆ ಹಾಕ್ಲಿಕ್ಕೆ ಯೋಚನೆ ಮಾಡ್ತಾ ಇರ್ಲ್ವೇನೋ, ಯಾಕಂತ ಹೇಳಿದ್ರೆ ಸಮಾಜದ ಸ್ವಾಸ್ಥ್ಯ ಏನಿದೆ ಅದು ಹಾಳಾಗಬಹುದು ಅನ್ನುವ ನಿಟ್ಟಿನಲ್ಲಿ ಹೊರಗೆ ಹಾಕ್ಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತಿದ್ಯಾ ಏನು ಅನ್ನುವಂಥದ್ದು ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಟ್ಟಾರೆಯಾಗಿ ಏನೇ ಇರ್ಲಿ, ಅದರ ಸತ್ಯಾಸತ್ಯತೆ ಅನ್ನುವಂಥದ್ದು ಹೊರಗೆ ಬರಲೇಬೇಕು. ಸ್ವಾಸ್ಥ್ಯ ಹಾಳಾಗ್ತದೋ ಸರಿ ಇರ್ತದೋ ಅನ್ನುವಂಥದ್ದು ಮುಂದಿನ ವಿಚಾರ. ಅದು ಪೊಲೀಸ್ ಇಲಾಖೆ ಅದನ್ನ ಕಂಟ್ರೋಲ್ ಮಾಡಬೇಕಾದಂತ ಜವಾಬ್ದಾರಿ ಇದೆ, ಅವ್ರು ಮಾಡಬೇಕು.
ಎಸ್ ಓಕೆ,
ಆದ್ರೆ ಇದು ಪತ್ತೆನೇ ಹಚ್ಚದ ನಮ್ಗಳಿಗೆ ಸುಳಿವು ಸಿಕ್ಕಿಲ್ಲ, ತುಂಬಾ ಕಷ್ಟಕರವಾಗಿದೆ ಅಂತ ಹೇಳಿದ್ರೆ ಕಷ್ಟಕರವಾಗಿದ್ದನ್ನು ಪತ್ತೆ ಹಚ್ಚಲಿಕ್ಕೇನೆ ಪೊಲೀಸ್ ಇಲಾಖೆ ಇರುವಂತದ್ದಲ್ವಾ?
ಹೌದು. ಎಸ್, ಇವಾಗ ಪ್ರಮುಖವಾಗಿರುವಂತದ್ದು ಏನಂತ ಹೇಳಿದ್ರೆ ಎಲ್ಲವೂ ಅಂದುಕೊಂಡ ಹಾಗೆ ಆಗ್ತಾ ಇದ್ರೆ ಇವತ್ತು 8ನೇ ದಿವಸ ಎಲ್ಲಾ ಮಾಹಿತಿಗಳು ಲಭ್ಯ ಆಗ್ಬೇಕಾಗಿತ್ತು, ದಿಗಂತ್ ಪತ್ತೆ ಆಗ್ಬೇಕಾಗಿತ್ತು, ಪ್ರತಿಭಟನೆ ಕೂಡ ಮಾಡ್ತೇವೆ ಅಂತ ಹೇಳಿದ್ದಾರೆ. ಈಗ ಪ್ರತಿಭಟನೆಯನ್ನು ಮುಂದೆ ಹಾಕಿದ್ದಾರೆ, ಯಾಕೆ ಅಂತ ಹೇಳಿ.
ಅದೇ ಸರ್, ಈಗ ಅದರಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತುಂಬಾ ಊಹಾಪೋಹಗಳಿದೆ ಸರ್.
ಹ್ಮ್ ಹ್ಮ್
ಯಾವುದು ಕೂಡ ಕ್ಲಾರಿಟಿ ಅನ್ನುವಂಥದ್ದು ಯಾರಿಗೂ ಇಲ್ಲ. ಈಗ ಈ ರೀತಿ ಆಗಿದೆ ಅಂತ ಹೇಳಿದ್ರೆ, ಈಗಾಗಲೇ ಪರಿವಾರ ಸಂಘಟನೆಗಳು ಈ ವಿಚಾರವನ್ನು ಕೈಗೆತ್ತಿಕೊಂಡು ಹೋರಾಟಗಳನ್ನು ಈಗಾಗಲೇ 2 ಬಾರಿ ಮಾಡಿದ್ದಾರೆ.
ಓಕೆ
ಒಮ್ಮೆ ಸ್ಟೇಷನ್ಗೆ ಮುತ್ತಿಗೆ ಹಾಕುವಂಥದ್ದನ್ನು ಮಾಡಿದ್ದಾರೆ, ಮೊನ್ನೆ farangipete ಬಂದನ್ನು ಮಾಡಿದ್ದಾರೆ. ನಿನ್ನೆ ಸಂಜೆವರೆಗೆ ಟೈಮ್ ಅನ್ನು ಕೊಟ್ಟಿದ್ರು.
ಹ್ಮ್
ಬಹುಶಃ ಮುಂದಿನ ದಿವಸಗಳಲ್ಲಿ ಈಗ ಜಗದೀಶ್ ಕಾರಂತರಾಗಿ ಕೂಡ ಮೊನ್ನೆ ಬಂದು ಏನೋ farangipete ಚಲೋ ಮಾಡ್ತೇವೆ ಅನ್ನುವಂಥದ್ದನ್ನ ವಿಚಾರವನ್ನು ತಿಳಿಸಿದ್ದಾರೆ, ಒಂದು ವೇಳೆ ಪತ್ತೆ ಹಚ್ಚಲಿಕ್ಕೆ ವಿಫಲವಾದ್ರೆ.
ಓಕೆ
ಹಾಗಾಗಿ ಪರಿವಾರ ಸಂಘಟನೆಗಳ ವಿಚಾರ ಏನಿದೆ ಅನ್ನುವಂಥದ್ದು ನಮ್ಗಳಿಗೆ ಗೊತ್ತಿಲ್ಲ. ಆದ್ರೆ ಒಂದು ವಿದ್ಯಾರ್ಥಿ ಪರಿಷತ್ ಒಂದು ವಿದ್ಯಾರ್ಥಿ ಸಂಘಟನೆಯಾಗಿ ಖಂಡಿತವಾಗ್ಲೂ ಈ ವಿಷಯ ಅಲ್ಲಿ ಮನವಿಯನ್ನು ಕೊಟ್ಟಿದೆ.
ಹ್ಮ್
ಇನ್ನು ಕೂಡ ಈ ವಿಷಯದಲ್ಲಿ ಹೋರಾಟಕ್ಕೆ ಖಂಡಿತವಾಗ್ಲೂ ಇಳಿತೀವಿ ಸರ್. ನಾಳೆ ಈಗಾಗಲೇ ಮಂಗಳೂರಿನಲ್ಲಿ ಹೋರಾಟಕ್ಕೆ ಕರೆಯನ್ನು ಕೊಟ್ಟಿದ್ದೇವೆ.
ಓಕೆ,
ಮುಂದಿನ ದಿವಸಗಳಲ್ಲಿ ಒಂದು ವೇಳೆ ವಿಫಲವಾದ್ರೆ ಇಡೀ mangaluru ವಿಭಾಗವನ್ನು ಸೇರಿಸಿಕೊಂಡು ಈ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡ್ತೀವಿ ಸರ್.
ಈಗ ದಿಗಂತ ವಿಚಾರದಲ್ಲಿ ABVP ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಹೋರಾಟ ಮಾಡುತ್ತೆ? ಯಾಕಂತ ಹೇಳಿದ್ರೆ ಇವತ್ತು ಸಿಗ್ಬೇಕಿತ್ತು, ಮಾಹಿತಿ ಸಿಕ್ಕಿರ್ಲಿಲ್ಲ. ABVP ಇದುವರೆಗೆ ಮನವಿಯನ್ನ ಕೊಟ್ಟಿದ್ದೆ, ಹೋರಾಟವನ್ನ ಮಾಡುವುದು ಎಲ್ಲಿ ಕೂಡ ಕಂಡು ಬರ್ತಾ ಇರ್ಲಿಲ್ಲ. ಈಗ ಯಾವ ರೀತಿ ಹೋರಾಟವನ್ನ ಮಾಡುತ್ತೆ, ತಾರ್ಕಿಕ ಅಂತ್ಯವನ್ನ ABVP ಯಾವ ರೀತಿ ಕೊಡುತ್ತೆ ಅಂತೇಳಿ?
ಅದು ಸರ್, ಖಂಡಿತ ಈಗಾಗಲೇ ಒಂದು ವಿದ್ಯಾರ್ಥಿ ಸಂಘಟನೆಯಾಗಿ ನಾವುಗಳು ಕೂಡ ವಿದ್ಯಾರ್ಥಿಗಳ ಮನಸ್ಥಿತಿಯನ್ನು ಅರಿವು ಮಾಡಿಕೊಂಡು ಮನವಿಯನ್ನ ಕೊಟ್ಟಿದ್ವಿ. ಯಾಕಂತ ಹೇಳಿದ್ರೆ ಸ್ಪಷ್ಟ ಸಂದೇಶ ಏನು ಇಲ್ಲ, ಸ್ಪಷ್ಟ ಸುಳಿವಿಲ್ಲ ಅಂತ ಹೇಳಿ.
ಹ್ಮ್
ಹೀಗಾಗಿ ಒಂದು 7-8 ದಿವಸಗಳಿದ್ರು ಕೂಡ ಒಂದು ವಿದ್ಯಾರ್ಥಿ ಸಂಘಟನೆಯಾಗಿ ವಿದ್ಯಾರ್ಥಿಯ ಎಲ್ಲಿದ್ದಾನೆ, ಆತನ ಸತ್ಯಾಸತ್ಯತೆ ಏನು ಅಂತ ಹುಡುಕಿ ಕೊಡುವಂತದ್ದು ಪೊಲೀಸರ ಕರ್ತವ್ಯ ಆಗಿರೋದ್ರಿಂದ ಅದನ್ನ ಮಾಡ್ಲಿಕ್ಕೆ ಅವರು ವಿಫಲವಾಗಿರೋದ್ರಿಂದ ವಿದ್ಯಾರ್ಥಿ ಪರಿಷತ್ ಖಂಡಿತವಾಗ್ಲೂ ಇದರಲ್ಲಿ ಹೋರಾಟವನ್ನ ಇಳಿತಾ ಇದೆ.
ನಿಜ.
ಈಗ ನಾಳೆ ಮಂಗಳೂರಿನಲ್ಲಿ ನಾವು ಹೋರಾಟಕ್ಕೆ ಇಳಿದ್ರೆ ಮುಂದಿನ ದಿವಸಗಳಲ್ಲಿ ವಿಫಲವಾಯಿತು ಅಂತ ಆದ್ರೆ ನಾವುಗಳು ಕೂಡ mangaluru ವಿಭಾಗದಿಂದ ದೊಡ್ಡ ಮಟ್ಟಿನ ಹೋರಾಟಕ್ಕೆ ಕರೆಯನ್ನು ಕೊಡ್ತೇವೆ.
ಓಕೆ, ಎಸ್
ಸಾಧ್ಯವಾದ್ರೆ ಒಂದು ಏನು ಪ್ರಕರಣವನ್ನು ಮುಂದಕ್ಕೆ ಹೋಗ್ತಾನೆ ಇದ್ರೆ ಮುಂದಿನ ದಿವಸಗಳಲ್ಲಿ SP ಕಚೇರಿಗೆ ಮುತ್ತಿಗೆ ಹಾಕಿದ್ರು ಕೂಡ ಅದರಲ್ಲಿ ಯಾವುದೇ ರೀತಿಯಾದಂತ ಅನುಮಾನ ಇಲ್ಲ. SP ಕಚೇರಿಗೆ ಮುತ್ತಿಗೆ ಹಾಕುವಂತ ಕೆಲಸಗಳು ಕೂಡ ನಡೀತದೆ ಸರ್. ಒಂದ್ ವೇಳೆ ಅಷ್ಟು ದಿವಸಗಳು ಲೇಟ್ ಆಗಿ ವಿಫಲವಾದ್ರೆ ಒಂದು ವೇಳೆ ಪೊಲೀಸ್ ಇಲಾಖೆ.
ಎಸ್, ಖಂಡಿತವಾಗ್ಲೂ. ಯಾಕಂತ ಹೇಳಿದ್ರೆ ಸುವಿತ್ ಅವರೇ, ABVP ಯಾವ್ದಾದ್ರು ಒಂದು ಕೇಸನ್ನ ಕೈಗೆತ್ತಿಕೊಂಡು ಹೋರಾಟವನ್ನ ಮಾಡ್ತು ಅಂತ ಹೇಳಿದ್ರೆ ನ್ಯಾಯ ಸಿಗುತ್ತೆ ಅನ್ನುವಂತ ಭರವಸೆ. ಹಾಗಾಗಿ ಈ ದಿಗಂತ್ನ ಪ್ರಕರಣದಲ್ಲೂ ಕೂಡ ಬಹಳಷ್ಟು ನಾವು ನಿರೀಕ್ಷೆಯಲ್ಲಿ ಇದ್ದೇವೆ. ಹೋರಾಟವನ್ನ ಮಾಡಿ ಈಗ ನಾಪತ್ತೆ ಆಗಿರುವಂತಹ ವಿದ್ಯಾರ್ಥಿ ಸೇಫ್ ಆಗಿ ಬರ್ಬೇಕು ಅನ್ನುವಂತ ಒತ್ತಡ ಅಷ್ಟೇ ನಮ್ದು ಕೂಡ.
ಖಂಡಿತ ಸರ್, ಖಂಡಿತ. ನಮ್ಮ ಮಾಧ್ಯಮಗಳು ಕೂಡ ಈ ವಿಷಯದಲ್ಲಿ ಮಾಧ್ಯಮಗಳು ಕೂಡ ಅನೇಕ ಜವಾಬ್ದಾರಿಯುತವಾಗಿ ನಡೆದುಕೊಂಡಿದೆ. ಹಾಗಾಗಿ ಈ ವಿಷಯ ಗೊತ್ತಾಗಬೇಕಾದ್ರೆ ಮಾಧ್ಯಮದ ಪಾತ್ರ ಬಹಳಷ್ಟಿದೆ. ಹಾಗಾಗಿ ಮಾಧ್ಯಮದ ಸಪೋರ್ಟ್ ಈ ಪ್ರಕರಣದಲ್ಲಿ ಇರುವವರೆಗೆ ವಿದ್ಯಾರ್ಥಿ ಸಂಘಟನೆಯಾಗಿ ವಿದ್ಯಾರ್ಥಿ ಪರಿಷತ್ ಈ ಕೆಲಸವನ್ನು ಮಾಡೇ ಮಾಡ್ತದೆ ಸರ್. ಖಂಡಿತವಾಗ್ಲೂ ಇದಕ್ಕೆ ತಾರ್ಕಿಕ ಅಂತ್ಯವನ್ನ ಕೊಂಡೋಗುವಂತ ಕೆಲಸವನ್ನ ವಿದ್ಯಾರ್ಥಿ ಪರಿಷತ್ ನೇತೃತ್ವದಲ್ಲಿ ವಿದ್ಯಾರ್ಥಿಗಳು ಮಾಡ್ತಾರೆ ಸರ್.
ಓಕೆ, ಎಸ್, ಖಂಡಿತವಾಗ್ಲೂ ಸುವಿತ್ ಅವರೇ, ಇಷ್ಟೊತ್ತು U+ ಜೊತೆಗೆ ಮಾತನಾಡಕ್ಕೆ ಧನ್ಯವಾದಗಳು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.